ಸದ್ಗುರು ಬಾಬಾ ಚರಿತೆಯನು ಸಜ್ಜನರೆಲ್ಲ ಆಲಿಸಿರಿ. ತಾತನ ಮನೆಯ ಸಾಯಿ ಪಾದಕ್ಕೆ ಭಕ್ತಿ ಭಾವದಿ ವಂದಿಸಿರಿ, ಭಕ್ತಿ ಭಾವದಿ ವಂದಿಸಿರಿ. ಅಹಮದ್ ನಗರದ ಪವಿತ್ರ ಪತ್ರಿ ಗ್ರಾಮದಿ ಬಾಬಾ ಉದಿಸಿದರು. ಗುರು ವೆಂಕಟೇಶ ಪೆರುಮಾಳ್ ಬಳಿಯಲಿ ಸರ್ವ ವಿದ್ಯೆಯ ಕಲಿತವರು. ಧಾರೆಯ ನೆರೆದರು ಶಿಷ್ಯಗೆ ಸದ್ಗುರು ತನ್ನಯ ತಪಸ್ಸಿನ ಶಕ್ತಿಯನು. ಫಕೀರನಾಗಿ ಸಾಯಿ ಸೇರಿದರು ಪುಣ್ಯದ ಶಿರಡಿ ಕ್ಷೇತ್ರವನು, ಪುಣ್ಯದ ಶಿರಡಿ ಕ್ಷೇತ್ರವನು. ದೇವನು ಒಬ್ಬ ನಾಮವು ಹಲವು ಬಾಬಾ ಸಾರುತ ಸಾಗಿದರು. ಪುಣ್ಯದ ಶಿರಡಿ ಕ್ಷೇತ್ರವನು, ಪುಣ್ಯದ ಶಿರಡಿ ಕ್ಷೇತ್ರವನು. ದೇವನು ಒಬ್ಬ ನಾಮವು ಹಲವು ಬಾಬಾ ಸಾರುತ ಸಾಗಿದರು.
ಜೀವನದಲ್ಲಿ ಒಮ್ಮೆಯಾದರೂ ಮಂಡ್ಯದ ಸಾಯಿಬಾಬಾ ಕ್ಷೇತ್ರ ದರ್ಶನ ಅತ್ಯಂತ ಶ್ರೇಷ್ಠ, ಅದ್ಭುತ, ಅತೀ ಮನೋಹರ.
ಮೈಸೂರಿನಿಂದ ಬರುವ ಭಕ್ತಾದಿಗಳು ಮೈಸೂರು ಬೆಂಗಳೂರು ಹೆದ್ದಾರಿ NH 275 ಮಾರ್ಗವಾಗಿ ಬಂದರೆ ಶ್ರೀರಂಗಪಟ್ಟಣ ಮಂಡ್ಯಕ್ಕೆ ಬಂದು ಅಲ್ಲಿಂದ 12 ಕಿಲೋಮೀಟರ್ ದೂರ ಕ್ರಮಿಸಿದರೆ ಗಜ್ಜಲಗೆರೆ ಕ್ರಾಸ್ ಬಲಭಾಗದಲ್ಲಿ ಕಾಣುವುದೇ ತಾತನ ಮನೆಯ ಮಹಾದ್ವಾರ. ಮಹಾದ್ವಾರದಿಂದ ಸುಮಾರು 1 ಕಿಲೋಮೀಟರ್ ಕ್ರಮಿಸಿದರೆ ಕಬ್ಬು ತೆಂಗು ತೋಟಗಳ ಮಧ್ಯೆ ನಮಗೆ ಮಂದಿರದ ದರ್ಶನವಾಗುತ್ತದೆ.
ಓಂ ಸಾಯಿ ಮಂಡ್ಯದ ಸಾಯಿ, ಶ್ರೀ ಸಾಯಿ ಮಂಡ್ಯದ ಸಾಯಿ, ಜಯ ಜಯ ಸಾಯಿ ಮಂಡ್ಯ.